ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಚಿಕ್ಕದಾಗಿರುವಂಥ ಒಂದು ತೋಟ, ಆ ತೋಟದಲ್ಲಿ ಸಮಗ್ರವಾದಂಥ ಬೇಸಾಯ ಪದ್ಧತಿ, ಈ ಒಂದು ಕೃಷಿಯ ಬಗ್ಗೆ ನಿಮಗಿಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕದಾಗಿರುವಂಥ ತೋಟವನ್ನು ಇಟ್ಕೊಂಡಿರುವಂಥವ್ರು ಅಂತಂದರೆ ನಾನಿವಾಗ ನಿಮಗೆ ತೋರಿಸ್ತಿರುವಂಥ ತೋಟ ಕೇವಲ ಒಂದು ಹದ್ ಹನ್ನೆರಡರಿಂದ ಹದಿನೈದು ಗುಂಟೆ ಇರುವಂತಹ ಒಂದು ಜಾಗ ಇದು. ಈ ಜಾಗದಲ್ಲಿ ಯಾವ ರೀತಿಯ ಒಂದು ಬೇಸಾಯ ಕ್ರಮವನ್ನು ಅಳವಡಿಸ್ಕೊಂಡಿದ್ದಾರೆ, ಹಾಗೆ ಯಾವ ರೀತಿಯ ಲಾಭವನ್ನು ಗಳಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತೋರಿಸ್ತಾ ಇರುವಂಥದ್ದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಹದಿನೈದು ಗುಂಟೆ ಇರುವಂತಹ ಒಂದು ಜಾಗ. ಇಲ್ಲಿ ಸಮಗ್ರವಾದಂತಹ ಬೇಸಾಯದ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ಮಾಡಿರುವಂತಹ ಒಂದು ತೋಟ. ಇಲ್ಲಿ ಅಡಿಕೆ ಇದೆ, ತೆಂಗಿದೆ, ಬಾಳೆ ಇದೆ. ಹಾಗೆ ಮಧ್ಯಭಾಗದಲ್ಲಿ ನಿಮಗೆ ಒಂದು ಲೈನಲ್ಲಿ ಕಾಣಿಸ್ತಾ ಇರುವಂಥದ್ದು ಅದು ಜೋಳ ಹಾಕಿರುವಂಥದ್ದು. ಹಾಗೆ ಹಸಿಮೆಣಸು, ಕಾಳುಮೆಣಸು, ಹಾಗೆ ಹೂವಿಗೆ ಬಂದರೆ ಮಲ್ಲಿಗೆ ಇದೆ, ಕನಕಾಂಬರ ಇದೆ, ದಾಸವಾಳ ಇದೆ. ಈ ರೀತಿಯ ಎಲ್ಲ ಬೆಳೆಗಳನ್ನು ಅಳವಡಿಸ್ಕೊಂಡು, ಅಂದರೆ ಭೂಮಿಯಲ್ಲಿ ಸಂಯೋಜನೆಯನ್ನು ಮಾಡಿಕೊಂಡು ಮಾಡಿರುವಂತಹ ಒಂದು ಸುಂದರವಂಥ ತೋಟ, ಅತಿ ಕಡಿಮೆ ಜಾಗದಲ್ಲಿ. ಸ್ನೇಹಿತರೆ, ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ನನಗೆ ಮೆಸೇಜ್ ಮಾಡ್ತಿರ್ತಾರೆ, ಸೊ ನಮಗೆ ಇರೋದೇ ಚಿಕ್ಕ ಭೂಮಿ, ಐದು ಗುಂಟೆ ಇದೆ, ಏಳು ಗುಂಟೆ ಇದೆ, ಹದಿನೈದು ಗುಂಟೆ ಇದೆ, ನಾವು ಯಾವ ರೀತಿಯ ಒಂದು ವ್ಯವಸಾಯದ ಕ್ರಮವನ್ನು ಅಳವಡಿಸ್ಕೊಂಡ್ರೆ ನಾವು ಲಾಭ ತಗೋಬೋದು ಅಂತ. ನೋಡಿ ಸ್ನೇಹಿತರೆ, ನಾವಿಲ್ಲಿ ಸಮಗ್ರ ಬೇಸಾಯ ಅಂತಂದರೆ ಅದರಲ್ಲಿ ನಾವು ವಿವಿಧ ರೀತಿಯ ಬೆಳೆಗಳನ್ನ ಸಂಯೋಜನೆ ಮಾಡ್ಕೊಳ್ಳೋದ್ರಿಂದ ನಾವು ಆದಾಯವನ್ನು ಗಳಿಸೋದ್ರ ಜೊತೆಗೆ ಲಾಭವನ್ನು ಕಾಣ್ಬೋದು. ಒಂದು ಬೆಳೆ ಕೈ ಕೊಟ್ಟರೂ ಕೂಡ ಇನ್ನೊಂದು ಬೆಳೆಯಿಂದ ನಾವು ಆದಾಯವನ್ನು ಗಳಿಸ್ಬೋದು. ಹಾಗೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಈ ಇವುಗಳನ್ನೆಲ್ಲ ನಾವು ಸಂಯೋಜನೆಯನ್ನು ನಮ್ಮ ಭೂಮಿಯ ಒಳಗಡೆ ಮಾಡಿಕೊಂಡಾಗ ನಮ್ಮ ತೋಟದಲ್ಲಿ ಸಮೃದ್ಧವಾದಂಥ ಬೆಳೆಯ ಜೊತೆಗೆ ಇವುಗಳನ್ನು ಕೂಡ ನಾವು ಆದಾಯವನ್ನು ಗಳಿಸ್ಬೋದಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಹದಿನೈದು ಗುಂಟೆ ಜಾಗದಲ್ಲಿ ಸುಮಾರು ಎರಡು ನೂರು ಅಡಿಕೆಯ ಸಸಿಯನ್ನು ಹಾಕಿರುವಂಥದ್ದು. ಜೊತೆಗೆ ಆ ಎಲ್ಲ ಅಡಿಕೆಯ ಸಸಿಗಳಿಗೂ ಇಲ್ಲಿ ನಾವು ವೀಳ್ಯದೆಲೆ ಮತ್ತು ಕಾಳು ಮೆಣಸಿನ ಬಳ್ಳಿಯನ್ನು ಹಬ್ಬಿಸಿರುವಂಥದ್ದು. ಈಗಾಗಲೇ ನಮಗೆ ಅದು ನೀವು ನೋಡ್ತಾ ಇರುವಂಥದ್ದು ಕಾಳು ಮೆಣಸಿನ ಬಳ್ಳಿ ಮತ್ತು ವೀಳ್ಯದೆಲೆ ಬಳ್ಳಿಯನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ನಿಮಗೆ ಸುಮಾರು ಒಂದು ಹದಿನೈದರಿಂದ ಒಂದು ಹದಿನೆಂಟು ತೆಂಗಿನ ಮರಗಳನ್ನ ನೀವು ನೋಡ್ಬೋದು. ಹಾಗೆ ಇದು ಕೆಮ್ಮಣ್ಣಿರೋದ್ರಿಂದ ಭೂಮಿಗೆ ತುಂಬ ಒಂದು ಆಸರೆಯ ಮಣ್ಣು ಅಂತ ನಾವು ಹೇಳಬಹುದು. ಒಂದು ಉತ್ತಮ ಪಿ ಎಚ್ ಮಟ್ಟವನ್ನು ಹೊಂದಿರುವಂತಹ ಭೂಮಿ ಇದು. ಹಾಗೆ ನಾವಿಲ್ಲಿ ಗೊಬ್ಬರದ ಬಗ್ಗೆ ಹೇಳಬೇಕು ಅಂತಂದರೆ, ನಾವಿಲ್ಲಿ ವರ್ಷಕ್ಕೆ ಎರಡು ಸತಿ ಹಸುವಿನ ಗೊಬ್ಬರವನ್ನು ನೀಡ್ತಾ ಇರುವಂಥದ್ದು. ಜೊತೆಗೆ ವರ್ಷಕ್ಕೆ ಒಂದು ಸತಿ ಕೋಳಿಯ ಗೊಬ್ಬರವನ್ನು ಮತ್ತು ಕುರಿಯ ಗೊಬ್ಬರವನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣವನ್ನು ಮಾಡಿ ಅದಕ್ಕೆ ಸ್ವಲ್ಪ ಕಟ್ಟಿಗೆಯ ಬೂದಿಯನ್ನು ಮಿಶ್ರಣವನ್ನು ಮಾಡ್ತೀವಿ. ಮಾಡಿ ಅದನ್ನು ವರ್ಷಕ್ಕೆ ಒಂದು ಬಾರಿ ಭೂಮಿಯಲ್ಲಿ ಅಳವಡಿಸ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಹೂಗಳನ್ನು ಮಾರಿ ಕೂಡ ನಾವು ಆದಾಯವನ್ನು ಗಳಿಸ್ಬೋದು. ನೀವಿಲ್ಲಿ ನೋಡ್ತಿರೋ ಹಾಗೆ ಈ ಲೈನಲ್ಲಿ ಕಾಣಿಸ್ತಿರುವಂಥದ್ದು ನಿಮಗೆ ಇದು ಕನಕಾಂಬರದ ಹೂಗಳು. ಕನಕಾಂಬರಕ್ಕೂ ತುಂಬ ಬೆಲೆ ಇರೋದರಿಂದ ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿತ್ತು ಅಂತಂದರೆ ಕನಕಾಂಬರವನ್ನು ನೀವು ಮಾರಾಟ ಮಾಡ್ಬೋದು. ಜೊತೆಗೆ ಮಲ್ಲಿಗೆ ಕೂಡ ಹಾಕಿರೋದ್ರಿಂದ ನಾವಿಲ್ಲಿ ದುಂಡು ಮಲ್ಲಿಗೆ ಮತ್ತು ಮೈಸೂರು ಮಲ್ಲಿಗೆ ಎರಡು ರೀತಿಯ ಮಲ್ಲಿಗೆ ಇದೆ ಇಲ್ಲಿ. ಈ ಎರಡು ರೀತಿಯ ಮಲ್ಲಿಗೆಯಿಂದ ನಾವು ಲಾಭವನ್ನು ಗಳಿಸ್ತಾ ಇರುವಂಥದ್ದು. ಸ್ನೇಹಿತರೆ, ಇಲ್ಲಿ ನಾವು ಅಡಿಕೆ ಜೊತೆಗೆ ತೆಂಗನ್ನು ಹಾಕಿಕೊಂಡು ಸಮಗ್ರವಾದ ಬೇಸಾಯದ ಕ್ರಮವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಇಲ್ಲಿ ಬೀಳುವಂತಹ ಕಸಗಳನ್ನು ನಾವು ಮಲ್ಚಿಂಗ್ ವ್ಯವಸ್ಥೆಯನ್ನಾಗಿ ಮಾಡ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಗುಂಪು ಬಾಳೆಯ ಪದ್ಧತಿಯನ್ನು ನೀವು ನೋಡ್ತಾ ಇರುವಂಥದ್ದು. ಗುಂಪು ಬಾಳೆ ಪದ್ಧತಿ ಅಂತಂದರೆ ನಾವು ಕೇವಲ ಒಂದು ಬಾಳೆಗೆ ಸೀಮಿತವಾಗಿಲ್ಲ, ಗುಂಪು ಬಾಳೆಯಿಂದ ಕೂಡ ನಾವು ಆದಾಯವನ್ನು ಗಳಿಸ್ತಾ ಇರುವಂಥದ್ದು. ಹಾಗೆ ಸ್ನೇಹಿತರೆ, ನೀರಾವರಿಯ ವ್ಯವಸ್ಥೆಗೆ ಬಂದರೆ ಇಲ್ಲಿ ನಾವು ಪಾತಿಯ ಮೂಲಕ ಪಾತಿಗಳನ್ನ ಮಾಡಿದ್ದೀವಿ. ಪಾತಿಗಳ ಮೂಲಕ ನಾವಿಲ್ಲಿ ನೀರನ್ನು ಹಾಯಿಸಿರುವಂಥದ್ದು. ಇದು ಸಮತಟ್ಟಾಗಿ ನಾವು ಮಾಡಿಕೊಂಡು ಈ ವ್ಯವಸ್ಥೆಯನ್ನು ಮಾಡಿಕೊಂಡಾಗ ನಮಗಿದು ಸ್ವಲ್ಪ ಸಣ್ಣ ಭೂಮಿ ಇರುವಂಥವರಿಗೆ ತುಂಬ ಅನುಕೂಲ ಆಗುತ್ತೆ. ಅತಿ ಕಡಿಮೆಯ ಬೆಲೆಯಲ್ಲಿ ಒಂದು ಉತ್ತಮ ರೀತಿಯ ನೀರಾವರಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಂಗೆ ಆಗುತ್ತೆ. ಹಾಗೆ ಬೇಕಾದಂಥವರು ಸ್ಪ್ರಿಂಕ್ಲರ್ಗಳ ಅಳವಡಿಕೆಯನ್ನು ಕೂಡ ನಾವಿಲ್ಲಿ ಮಾಡ್ಕೊಳ್ಬೋದಾಗಿರುತ್ತೆ. ನೀವಿಲ್ಲಿ ಗಮನಿಸ್ಬೋದು, ಎರಡು ರೀತಿಯ ಭೂಮಿಯನ್ನು ನಾವಿಲ್ಲಿ ನಿಮ್ಗೆ ತೋರಿಸ್ತಿದ್ದೀವಿ. ಒಂದು ನಮಗೆ ಸಂಬಂಧಪಟ್ಟಂತಹ ಭೂಮಿ, ಇನ್ನೊಂದು ಆ ಕಡೆ ಇರುವಂಥದ್ದು ಇನ್ನೊಬ್ಬರ ತೋಟ. ಅದಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂತ ನಾವಿಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಮ್ಮದು ಎಷ್ಟು ಹಚ್ಚ ಹಸಿರಿನಿಂದ ತುಂಬಿರುವಂಥದ್ದು, ಹಾಗೆ ಆ ಕಡೆ ಇರುವಂಥ ತೋಟ ಸ್ವಲ್ಪ ಬರಡಾಗಿರುವಂಥದ್ದು. ಅಂದರೆ ನೀವು ಸಾವಯವ ರೀತಿಯ ಗೊಬ್ಬರವನ್ನು ಬಳಕೆ ಮಾಡಿಕೊಂಡು ಸಾವಯವ ರೀತಿಯ ಪದಾರ್ಥಗಳಿಂದ ಭೂಮಿಯನ್ನು ಅಳವಡಿಸ್ಕೊಂಡಾಗ ಭೂಮಿ ತುಂಬ ಸಮೃದ್ಧವಾಗಿರುತ್ತೆ. ಹಾಗೆ ಭೂಮಿಗೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳು ಸಿಗತ್ತೆ. ಹಾಗೆ ಸ್ನೇಹಿತರೆ, ಇದೇನು ಲೈನ್ ನೋಡ್ತಾ ಇದ್ದೀರಾ, ಇದು ಹಸಿಮೆಣಸಿನಕಾಯಿ ಅಂತಂದರೆ ನಾವು ಭೂಮಿಯ ಮಧ್ಯಭಾಗದಲ್ಲಿ ಅಂತಂದರೆ ಇದು ಎರಡು ತೇ ಅಡಿಕೆಗಳ ಮಧ್ಯಭಾಗದಲ್ಲಿ ನಾವು ಹಸಿಮೆಣಸಿನಕಾಯಿ ಮತ್ತು ಜೋಳವನ್ನು ಹಾಕಿರುವಂಥದ್ದು. ಹಸುಗಳಿಗೆ ಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ನಾವು ಜೋಳವನ್ನು ಹಾಕಿರುವಂಥದ್ದು. ಇದು ಕೂಡ ನಮಗಿಲ್ಲಿ ತುಂಬ ಸಹಕರಿಸುತ್ತೆ. ಹಾಗೆ ಭೂಮಿಯಲ್ಲಿ ನಾವು ಮಿಶ್ರ ಬೆಳೆಗಳ ಒಂದು ಸಂಯೋಜನೆ, ಇಲ್ಲಿ ಮೆಣಸಿಂದ ಕೂಡ ನಾವು ಲಾಭವನ್ನು ಗಳಿಸ್ಬೋದು ಅಥವಾ ಮನೆ ಬಳಕೆಗೆ ಬೇಕಾದರೂ ಉಪಯೋಗಿಸ್ಕೋಬೋದಾಗಿರುತ್ತೆ. ಹಾಗೆ ಬಾಳೆ ಗಿಡದಿಂದ ಕೂಡ ನಮಗೆ ಲಾಭ ಬರುತ್ತೆ, ಆದಾಯ ಬರುತ್ತೆ. ಅಡಿಕೆಯಿಂದ ಆದಾಯ ಬರುತ್ತೆ, ಕಾಳು ಮೆಣಸಿಂದ ಆದಾಯ ಬರುತ್ತೆ. ಹಾಗೆ ಮೆಣಸನ್ನು ನೀವು ಮಾರಾಟಕ್ಕೆ ಒಪ್ಪಿಸ್ಕೊಂಡ್ರೆ ಅದರಿಂದ ಕೂಡ ಆದಾಯ ಬರುತ್ತೆ. ಹೂಗಳನ್ನು ನೀವು ಮಾರಾಟ ಮಾಡಿದರೆ ಅದರಿಂದ ಕೂಡ ಆದಾಯ ಬರುತ್ತೆ. ಈ ಎಲ್ಲ ರೀತಿಯ ಒಂದು ಬೆಳೆಗಳನ್ನು ನಿಮ್ಮ ತೋಟದಲ್ಲಿ ಮಿಶ್ರ ಬೆಳೆಯ ಸಂಯೋಜನೆಯನ್ನು ಮಾಡಿಕೊಂಡಾಗ ನೀವು ಖಂಡಿತವಾಗಲೂ ಇದರಿಂದ ನೀವು ಆದಾಯವನ್ನು ಗಳಿಸ್ಬೋದಾಗಿರುತ್ತೆ. ಜೊತೆಗೆ ಇಲ್ಲಿ ನಾವು ಬದನೆಯ ಗಿಡಗಳನ್ನು ಹಾಕಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ನಾನು ಸ್ವಲ್ಪ ಮರ್ತಿದ್ದೀನಿ. ಇಲ್ಲಿ ಬದನೆಯ ಗಿಡಗಳಿದ್ದಾವೆ, ಟೊಮೆಟೊ ಗಿಡಗಳು ಕೂಡ ಇದ್ದಾವೆ. ಆದಷ್ಟು ನಾವು ಸಮೃದ್ಧವಾಗಿ ಬೆಳೆಸಬೇಕು ಅಂತಂದರೆ ಸಾವಯವ ಗೊಬ್ಬರವನ್ನು ಉಪಯೋಗಿಸ್ಕೋಬೇಕಾಗತ್ತೆ. ನೀರಾವರಿ ಇರುವಂಥವರು ಬಳಕೆಯನ್ನು ಮಾಡ್ಬೋದು. ನೀರಾವರಿ ಇಲ್ಲದೇ ಇರುವಂಥವರು ಮಳೆಯಾಶ್ರಿತ ಬೆಳೆಗಳನ್ನು ಸಂಯೋಜನೆ ಮಾಡಿಕೊಂಡು ಅದನ್ನು ಕೂಡ ನಾವು ಮಾಡ್ಕೋಬೋದಾಗಿರುತ್ತೆ. ಆ ಸಂಯೋಜನೆಯನ್ನು ಹೇಳಬೇಕು ಅಂತಂದರೆ ನಾವು ತೆಂಗುಗಳನ್ನು ಹಾಕಿ ಮಧ್ಯಭಾಗದಲ್ಲಿ ಚಿಕ್ಕು, ದಾಳಿಂಬೆ, ಮಾವು, ಹಲಸು, ನೇರಳೆ ಈ ಥರದ ಒಂದು ಬೆಳೆಗಳನ್ನು ಅಳವಡಿಸ್ಕೊಂಡು ನಾವು ಈ ಮಳೆ ಇಲ್ದಿರುವ ಮಳೆಯನ್ನು ಆಶ್ರಯಿಸ್ಕೊಂಡು ನೀರಾವರಿಯನ್ನು ನಾವಲ್ಲಿ ಜಾಸ್ತಿ ಇಲ್ಲದೇ ಮಳೆ ನೀರನ್ನೇ ಅವಶ್ ಅವಲಂಬಿಸ್ಕೊಂಡು ಮಾಡುವಂತಹ ಕೃಷಿಯಾಗಿರುತ್ತೆ. ನಮ್ಮಲ್ಲಿ ನೀರಿಗೆ ಅಷ್ಟೊಂದು ರೀತಿಯ ಕೊರತೆ ಇಲ್ದಿರೋದ್ರಿಂದ ನಾವು ಇಲ್ಲಿ ಸಮೃದ್ಧವಂತಹ ಮಿಶ್ರ ಬೆಳೆಗಳ ಜೋಡಣೆಯನ್ನು ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಸುಮಾರು ಒಂದು ಹತ್ತು ಕುರಿಗಳಿದ್ದಾವೆ. ಹಾಗೆ ಎರಡು ನಾವು ದೇಸಿಯ ತಳಿಯಾದಂತಹ ಹಸುಗಳನ್ನ ನಾವಿಲ್ಲಿ ಸಾಕಿರುವಂಥದ್ದು, ಅದು ಮಲೆನಾಡು ಗಿಡ್ಡ. ಹಾಗಾಗಿ ನಮಗೆ ಉತ್ತಮ ರೀತಿಯ ಗೊಬ್ಬರ ಇಲ್ಲಿ ಸಿಗತ್ತೆ. ಹಾಗೆ ಸಣ್ಣ ಪ್ರಮಾಣದ ಕೊಟ್ಟಿಗೆಯನ್ನು ನಾವಿಲ್ಲಿ ಮಾಡ್ಕೊಂಡಿರುವಂಥದ್ದು. ಹಾಗೆ ಭೂಮಿಗೆ ಬಾಳೆ ಗಿಡಗಳಿಂದ ನಮಗೆ ಉತ್ತಮ ರೀತಿಯ ಪೊಟ್ಯಾಷಿಯಂ ಸಿಗುತ್ತೆ. ಹಾಗೆ ಭೂಮಿ ತೇವದಿಂದ ಇರಲಿಕ್ಕೆ ಬಾಳೆ ತುಂಬ ಸಹಕರಿಸುತ್ತೆ. ಭೂಮಿಗೆ ತೇವಾಂಶ ಉತ್ತಮ ರೀತಿಯಲ್ಲಿ ಸಿಗುತ್ತೆ. ಹಾಗೆ ಉತ್ತಮ ರೀತಿಯ ಒಂದು ಸಮೃದ್ಧವಾದ ಭೂಮಿಯನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಆದಷ್ಟು ನಾವು ಮಧ್ಯಭಾಗದಲ್ಲಿ ಬಾಳೆ ಗಿಡಗಳನ್ನು ಅಳವಡಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ನನ್ನ ನನ್ನ ಅಭಿಪ್ರಾಯ. ನೀವೇ ನೋಡಿ ಸ್ನೇಹಿತರೆ, ಒಂದು ಚಿಕ್ಕ ತೋಟ ಅಂದರೆ ಹದಿನೈದು ಗುಂಟೆ ಇರುವಂತಹ ತೋಟದಲ್ಲಿ ಸುಮಾರು ಒಂದು ಇನ್ನೂರು ಅಡಿಕೆ, ಒಂದು ಹದಿನೈದರಿಂದ ಹದಿನಾರು, ಹದಿನೆಂಟರವರೆಗೆ, ಇಪ್ಪತ್ತರವರೆಗೆ ನೀವು ಒಂದು ತೆಂಗಿನ ಸಸಿಗಳನ್ನ ಹಾಕ್ಕೊಂಡು ಮಧ್ಯಭಾಗದಲ್ಲಿ ಈ ಥರದ ಮಿಶ್ರ ಬೆಳೆಗಳನ್ನ ಸಂಯೋಜನೆ ಮಾಡಿಕೊಂಡು ನಿಮಗೆ ಒಂದು ಉತ್ತಮ ರೀತಿಯ ಒಂದು ಆದಾಯವನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ಇವಾಗ ನಮ್ಮ ಕಡೆ ಒಂದು ತೆಂಗಿನಕಾಯಿಗೆ ನಲವತ್ತೆರಡರಿಂದ ನಲವತ್ತೈದು ರೂಪಾಯಿ ಇದೆ. ಹಾಗೆ ನೀವೇ ಯೋಚನೆ ಮಾಡಿ, ಒಂದು ಇಪ್ಪತ್ತು ತೆಂಗಿನ ಸಸಿ ಅಂತಂದರೆ ನಿಮಗೆ ಎಷ್ಟು ಅಲ್ಲಿ ನೀವು ಆದಾಯವನ್ನು ಗಳಿಸ್ಬೋದು ಅಂತ ನಿಮ್ಮ ಅಂದಾಜಿಗೆ ಬಂದುಬಿಡುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಜೋಳದ ಗಿಡ. ಈ ಜೋಳದ ಗಿಡ ನಮ್ಮ ಹಸುವಿಗೆ ಅಂತ ನಾವು ಹಾಕೊಂಡಿರುವಂಥದ್ದು ಬೇಕಾಗತ್ತೆ. ಹಾಲಿಗೆ ಮತ್ತು ನಮ್ಮ ಹಸುವಿಗೆ ಬೇಕಾಗುವಂತಹ ಒಂದು ಇದು ಜೋಳ. ಹಾಗೆ ಸ್ನೇಹಿತರೆ, ಇಲ್ಲಿ ನಾವು ಸಮಗ್ರವಾದಂತಹ ರೀತಿಯ ಮಿಶ್ರ ಬೆಳೆಗಳ ಸೇವನೆ ತುಂಬ ಅವಶ್ಯಕತೆ ಇರುತ್ತೆ. ಇದು ನಮ್ಮ ಬಾಜುಗೆ ಇರುವಂತಹ ಒಂದು ತೋಟ. ಆ ತೋಟಕ್ಕೂ ನಮ್ಮ ತೋಟಕ್ಕೂ ಇರುವಂಥ ವ್ಯತ್ಯಾಸ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು. ಇಲ್ಲಿ ಅದು ಕೆಮಿಕಲ್ ಇರುವಂತಹ ಒಂದು ತೋಟ, ನಾವು ಕೆಮಿಕಲ್ ಹಾಕದೇ ಇರುವಂತಹ ಒಂದು ತೋಟ ಅಂತಂದರೆ ನಿಮ್ಗಿಲ್ಲೇ ವ್ಯತ್ಯಾಸಗಳು ಕಂಡುಬರುತ್ತೆ. ಕೆಮಿಕಲ್ ಹಾಕುವಂಥ ತೋಟಕ್ಕೂ ಮತ್ತು ಸಾವಯವವನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ತೋಟಕ್ಕೂ ಇರುವಂಥ ವ್ಯತ್ಯಾಸವನ್ನು ನೀವು ಇಲ್ಲೇ ನೋಡ್ಬೋದು.
ಹಾಗೆಯೇ ಮಲ್ಚಿಂಗ್, ಬೆಳೆಗಳಿಗೆ ಮಲ್ಚಿಂಗ್ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಆದಷ್ಟು ನಮ್ಮಲ್ಲಿ ಇರುವಂತಹ ತ್ಯಾಜ್ಯವನ್ನು ಬಳಸ್ಕೊಂಡು ಮಲ್ಚಿಂಗನ್ನು ಮಾಡ್ಕೊಳ್ಳುವಂಥದ್ದು ತುಂಬ ಉಪಯೋಗವನ್ನು ನೀಡುತ್ತೆ. ಹಾಗೆ ಭೂಮಿಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ತೇವಾಂಶವನ್ನು ಈ ಮಲ್ಚಿಂಗ್ ಅನ್ನೋದು, ಈ ಹೊದಿಕೆ ಅಂತ ನಾವೇನಂತೀವಿ, ಅದು ಅದು ನಮ್ಮ ಭೂಮಿಗೆ ಒಂದು ಭದ್ರತೆಯನ್ನು ನೀಡುತ್ತೆ. ಹಾಗೆ ಸಾಧ್ಯವಾದರೆ ನಿಮ್ಮಲ್ಲಿ ಸಿಗುವಂತಹ ಹಸುವಿನ ಸಗಣಿಯನ್ನು ಬಳಸ್ಕೊಂಡು ಎರೆಹುಳು ಗೊಬ್ಬರವನ್ನು ಮಾಡ್ಕೊಳ್ಳೋದು ಕೂಡ ನಿಮಗೆ ಒಂದು ಉತ್ತಮ ರೀತಿಯ ವರದಾನ ಅಂತ ಹೇಳ್ಬೋದು. ವರ್ಮಿ ಕಾಂಪೋಸ್ಟ್ ಅಂತ ನಾವೇನು ಹೇಳ್ತೀವಿ, ಅದು ತುಂಬ ಉಪಯೋಗವಾಗಿರುತ್ತೆ. ಹಾಗೆ ಸ್ನೇಹಿತರೆ, ಜೀವಾಮೃತ ಮತ್ತು ಘನಜೀವಾಮೃತವನ್ನು ಭೂಮಿಗೆ ನೀವು ಅಳವಡಿಸೋದು ಕೂಡ ತುಂಬ ಸಹಕಾರಿಯಾಗಿರುತ್ತೆ. ನೀವು ನಿಮ್ಮ ನಮ್ಮ ಈ ತೋಟವನ್ನು ನೋಡಿದ್ರೆ ನಿಮ್ಗೆ ಅನಿಸುತ್ತೆ, ಈ ಒಂದು ತೋಟ ನಿಮಗೆ ಯಾಕಿಷ್ಟು ಹಚ್ಚ ಹಸಿರಿಂದ ಇದೆ, ನೋಡೋಕ್ಕೆ ಯಾಕೆ ಖುಷಿ ಕೊಡ್ತಾ ಇದೆ ಅಂತಂದರೆ, ಈ ತೋಟ ಸಮಗ್ರವಾಗಿರುವಂತಹ ಬೇಸಾಯದ ಕ್ರಮದಲ್ಲಿ ಮತ್ತು ಮಿಶ್ರ ಬೆಳೆಗಳ ಸಂಯೋಜನೆಯನ್ನು ಹೊಂದಿದ್ದು ಭೂಮಿಗೆ ರಾಸಾಯನಿಕವನ್ನು ಬಳಸ್ದೇನೆ ಸಾವಯವದಿಂದ ಬೆಳೆಸಿರುವಂತಹ ಒಂದು ತೋಟ. ಹಾಗಾಗಿ ಇದು ಇಷ್ಟು ಸಮೃದ್ಧವಾಗಿರುವಂಥದ್ದು. ಕೀಟನಾಶಕದ ಬಗ್ಗೆ ಹೇಳಬೇಕು ಅಂತಂದರೆ ಬೇವಿನ ಎಣ್ಣೆಯನ್ನು ಸಿಂಪಡಿಸುವಂಥದ್ದು, ಹಾಗೆ ಹುಳಿ ಮಜ್ಜಿಗೆಯನ್ನು ನಾವು ಸಿಂಪಡಿಸುವಂಥದ್ದು ತುಂಬ ಉತ್ತಮವಾದಂಥ ರಿಸಲ್ಟನ್ನು ಕೊಡುತ್ತೆ ಅಂತ ನಾವು ಹೇಳ್ಬೋದು. ಹಾಗೆ ಬೇವಿನ ಹಿಂಡಿಯನ್ನು ನಾವು ಭೂಮಿಗೆ ಕೇವಲ ಒಂದು ಆರರಿಂದ ಏಳು ತಿಂಗಳಿಗೆ ಒಂದು ಸತಿ ನಾವು ಭೂಮಿಗೆ ಅಳವಡಿಸೋದು ಕೂಡ ತುಂಬ ಉತ್ತಮ ಅಂತ ನನ್ನ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆದಷ್ಟು ತಮ್ಮ ತಮ್ಮ ಭೂಮಿಗಳಲ್ಲಿ ಸಾವಯವ ಕೃಷಿಯನ್ನು ಮಾಡಿ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.